ಕೇಂದ್ರ ಸರ್ಕಾರ GST ಕಡಿತಕ್ಕೆ ಬಿಜೆಪಿ ಕಾರ್ಯಕರ್ತರು ಸಿಹಿ ಹಂಚಿ ಸಂಭ್ರಮಾಚರಣೆ. Independent sangram news ಗೆ ಸ್ವಾಗತ. ದೇಶದಲ್ಲಿ ಅನೇಕ ವಸ್ತುಗಳು ಹಾಗೂ ಉತ್ಪನ್ನಗಳ ಮೇಲೆ GST ಕಡಿತಗೊಳಿಸಿರುವುದರಿಂದ ಜನಸಾಮಾನ್ಯರಿಗೆ ಸಹಾಯಕಾರಿಯಾಗುವ ನಿರ್ಧಾರ ಕೈಗೊಂಡ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರ ನೇತೃತ್ವದ ಕೇಂದ್ರ ಸರ್ಕಾರದ ನಿರ್ಧಾರವನ್ನು ಸ್ವಾಗತಿಸಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಬಿಜೆಪಿ ಕಾರ್ಯಕರ್ತರು ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಸೀಮಾ ಮಸೂತಿ, ಶಂಕರ್ ಶೆಳಕೆ, ಮೋಹನ್ ರಾಮ್ದುರ್ಗ್, ಮಂಜುನಾಥ್ ಮಲ್ಲಿಕ್ವಾಡ್, ಸುನೀಲ್ ಮೋರೆ, ಯಾವಗಲ್ ವಿಷ್ಣು ಕೊರಳ್ಳಿ, ಪುಷ್ಪಾ ನವಲ್ಗುಂದ್, ಮಂಜುಳಾ ಕುಶಪ್ನವರ್ ಇನ್ನಿತರರು ಉಪಸ್ಥಿತರಿದ್ದರು. ಬಿಜೆಪಿ ಕಾರ್ಯಕರ್ತರು ಸಿಹಿ ಹಂಚುವ ಮೂಲಕ ತಮ್ಮ ಸಂತಸವನ್ನ sangram news ನೊಂದಿಗೆ ಹಂಚಿಕೊಂಡಿದ್ದು ಹೀಗೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಇವತ್ತಿನ ವಿಶೇಷವಾಗಿ ನಮ್ಮ ದೇಶದ ಪ್ರಧಾನಮಂತ್ರಿಯವರು ಏನು G S T five percent G S T ಕಡಿಮೆ ಮಾಡಿ ನಮ್ಮ ದೇಶದ ಈ ದಸರಾ ಹಬ್ಬದ ಒಂದು ಕೊಡುಗೆ ಎಲ್ಲ ಬಡವರಿಗೆ, ಕಡು ಬಡವರಿಗೆ ಹಾಗೂ ಮಧ್ಯಮದವರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಇವತ್ತಿನ ಬಡ ಜನರಿಗೆ ಎಷ್ಟೋ ಅನುಕೂಲ ಆಗೈತಿ. ಮೊಸರು ಇರ್ಬೋದು, ತುಪ್ಪ ಇರ್ಬೋದು, ಆಮೇಲೆ ವೆಹಿಕಲ್ ಸಿಂಗಲ್ ವೆಹಿಕಲ್ ಇರ್ಬೋದು, ಕಾರ್ ಇರ್ಬೋದು, ದರೊಂದು ಒಂದು ಮಧ್ಯಮದ ವರ್ಗರಿಗೆ ಬಡವರಿಗೆ ಅನುಕೂಲ ಮಾಡಿಕೊಟ್ಟಿದ್ದ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ನಮ್ಮ ಧಾರವಾಡ ಎಪ್ಪತ್ತೊಂದು ನಗರ ಘಟಕ ಹಾಗೂ ಎಪ್ಪತ್ನಾಲ್ಕು ಪಶ್ಚಿಮ ಕ್ಷೇತ್ರದ ವತಿಯಿಂದ ಇವತ್ತು ವಿಜಯೋತ್ಸವ ಆಚರಿಸಲಾಗಿದೆ. ಇದೇ ಇದೇ ರೀತಿ ಇವತ್ತಿಂದ ನರೇಂದ್ರ ಮೋದಿ ಅವರು ನಮ್ಮ ಬಡವರ ಬಗ್ಗೆ ಎಷ್ಟು ಕಾಳಜಿದಾರತೆ ಇದೇ ಒಂದು ಸಾಕ್ಷಿಯಾಗಿದೆ. ಇವತ್ತಿನ ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಒಂದ್ ಕಡೆಯಿಂದ ಕಿತ್ಕೊಂಡು ಇನ್ನೊಬ್ಬರ ಕಡೆ ಕೊಡ್ತಾ ಇದೆ. ಇದನ್ನ ಬಂದ್ ಮಾಡ್ಬೇಕು ಕಾಂಗ್ರೆಸ್ ಸರ್ಕಾರ. ಇದು ಏನ್ ನರೇಂದ್ರ ಮೋದಿ ದೇಶದ ಇಡೀ ದೇಶಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದ ಅದೇ ರೀತಿ ನಮ್ಮ ಕಾಂಗ್ರೆಸ್ ಸರ್ಕಾರ ಇದು ಅದೇ ನರೇಂದ್ರ ಮೋದಿ ಒಂದು ಒಂದು ಹಾದಿಯಲ್ಲಿ ಬರ್ಬೇಕಂತ ಒಂದು ವಿನಂತಿ. ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ.
ಭಾರತೀಯ ಜನತಾ ಪಾರ್ಟಿ ಧಾರವಾಡ ನಗರ ಘಟಕ ಎಪ್ಪತ್ತೊಂದು ಮತ್ತು ಎಪ್ಪತ್ನಾಲ್ಕರ ವತಿಯಿಂದ ಇವತ್ತಿನ ದಿವಸ ಏನು ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ಜಿ ಎಸ್ ಟಿ ಬೈ ರೇಟ್ಗಳನ್ನು ಇಳಿಕೆ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಒಂದು ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಈ ಒಂದು ವಿಜಯೋತ್ಸವದಲ್ಲಿ ಉಪಸ್ಥಿತರಿರುವಂಥ ನಮ್ಮ ನೆಚ್ಚಿನ ಮಾಜಿ ಶಾಸಕರಾದಂಥ ಸಹೋದರಿ ಸೀಮಕ್ಕ ಮಸೂತಿ ಅವರೇ, ಅಧ್ಯಕ್ಷರಾದಂಥ ಶಂಕರ್ ಶಿಳಿಕೆ ಅವರೇ, ಇಲ್ಲಿ ಸೇರಿದಂಥ ಯಾವತ್ತೂ ಮಹಿಳೆಯರೇ ಹಾಗೂ ಕಾರ್ಯಕರ್ತ ಬಂಧುಗಳೇ, ಇವತ್ತಿನ ದಿವಸ ನೀವು ನೋಡ್ಬೋದು, ಯಾಕಂತಂದ್ರೆ five percent G S T ಕಡಿಮೆ ಆಗೈತಂದ್ರೆ ಬಡವರಿಗೆ ಅತಿ ಅನುಕೂಲ ಆಗೈತಿ ಇದು. ಯಾಕಂತಂದ್ರೆ ಐಷಾರಾಮಿ ಕಾರ್ಗಳ ಮೇಲೆ ಜಿ ಎಸ್ ಟಿ ಏರಿಸಿದಾರ. ಈಗ ಬಡವರಿಗೆ ಬೇಕಾದಂಥ ಅನುಕೂಲವಾಗುವಂಥ ಒಂದು ವೆಹಿಕಲ್ಗಳಿದಾವೆ, ಆ ವೆಹಿಕಲ್ಗಳಿಗೆ ಐದು ಪರ್ಸೆಂಟ್ ಜಿ ಎಸ್ ಟಿ ಮಾಡಿದಾರೆ, ಅದು ಬಡವರಿಗೆ ಅನುಕೂಲ ಆಗೈತಿ. ಅದಕ್ಕೋಸ್ಕರ ದವಸ ಧಾನ್ಯಗಳಿರ್ಬೋದು, ಹಾಲಿನ ರೇಟ್ ಇರ್ಬೋದು, ಈ ರೀತಿಯಿಂದ ನಮ್ಮ ಮಹಿಳೆಯರಿಗೆ ಅನುಕೂಲ ಆದಂಥ ಒಂದು ಇದು ಜಿ ಎಸ್ ಟಿ ಅಂತ ನಾ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಇವತ್ತು ನರೇಂದ್ರ ಮೋದಿ ಅವರು ಮಹಾನವಮಿಯ ಅಂಗವಾಗಿ ಒಂಬತ್ತು ದಿನದ ಈ ನವರಾತ್ರಿ ಹಬ್ಬವನ್ನ ಆಚರಣೆ ಮಾಡುವಂತ ಮೊದಲ ದಿನವಾದ ಇವತ್ತು ನಮ್ಮೆಲ್ಲರಿಗೂ ಕೂಡ ಜಿ ಎಸ್ ಟಿಯನ್ನ ಕಡಿಮೆ ಮಾಡುವ ಮುಖಾಂತರ ಬಡವರು ಹಾಗೂ ಮಧ್ಯಮ ವರ್ಗದವರಿಗೆ ಬಂಪರ್ ಬಹುಮಾನವನ್ನ ಕೊಟ್ಟಿದ್ದಾರೆ. ಬೆಲೆ ಏರಿಕೆಯಿಂದ ತತ್ತರಿಸಿದಂತ ಇವತ್ತಿನ ಬಡ ಹಾಗೂ ಮಧ್ಯಮ ವರ್ಗದ ಜನ ಖುಷಿಯಾಗಿದ್ದಾರೆ. ಶಿಕ್ಷಣಿಕ ಶೈಕ್ಷಣಿಕವಾಗಿ ಸಂಬಂಧಪಟ್ಟಂತ ಎಲ್ಲ ವಸ್ತುಗಳಿಗೆ ಜೀರೋ ಪರ್ಸೆಂಟ್ ಇಂಟ್ರೆಸ್ಟ್ ಅನ್ನ ಜಿ ಎಸ್ ಟಿಯನ್ನ ಮಾಡೋ ಮುಖಾಂತರ ಕೊಡುಗೆಯನ್ನು ಕೊಟ್ಟಿದ್ದಾರೆ ಕಲಿಯುವಂತ ಮಕ್ಕಳಿಗೆ. ರೈತರಿಗೆ ಇವತ್ತು ಏನು ಇಪ್ಪತ್ತೆಂಟು ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಇತ್ತು, ಅವರ ಉತ್ಪನ್ನಗಳಿಗೆ, ಆಮೇಲೆ ಟ್ರ್ಯಾಕ್ಟರು, ಬೇರೆ ಬೇರೆ ಇಂಪ್ಲಿಮೆಂಟ್ಸಿಗೆ ಐದು ಪರ್ಸೆಂಟ್ ಮಾಡೋ ಮುಖಾಂತರ ರೈತರಿಗೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಮತ್ತು ಹಾಲಿನ ಉತ್ಪನ್ನಗಳಾದಂಥ ದಿನಂಪ್ರತಿ ಬಳಕೆಯನ್ನ ಮಾಡ್ತಾ ಇರುವಂತ ಸಹೋದರಿಯರಿಗೆ ಐದು ಪರ್ಸೆಂಟ್ ಮಾಡೋ ಮುಖಾಂತರ ಹೆಚ್ಚು ಆ, ಮಹಿಳಾ ಪರವಾದಂತ ಚಿಂತನೆಯನ್ನು ಮಾಡಿ ಇದನ್ನ ಜಿ ಎಸ್ ಟಿಯನ್ನ ಕಡಿಮೆಗೊಳಿಸುವಂತ ಕೆಲಸವನ್ನು ಮಾಡಿದ್ದಾರೆ. ನಿರ್ಮಲಾ ಸೀತಾರಾಮನ್ ಹಾಗೂ ನರೇಂದ್ರ ಮೋದಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಈ ಜಿ ಎಸ್ ಟಿಯನ್ನ ಕಡಿಮೆ ಮಾಡೋ ಮುಖಾಂತರ ಆರ್ಥಿಕವಾಗಿ ಹೆಚ್ಚು ಚಟುವಟಿಕೆ, ಆರ್ಥಿಕತೆಯನ್ನು ಹೆಚ್ಚಿಸುವಂತದ್ದು ಮತ್ತೆ ಹೆಚ್ಚು ಹೂಡಿಕೆದಾರನ ಆಕರ್ಷಿಸುವಂತ ಕೆಲಸವನ್ನ ಇವತ್ತು ನಿರ್ಮಲಾ ಸೀತಾರಾಮನ್ ಅವರು ಮಾಡಿದ್ದಾರೆ. ಮಹಿಳೆಯರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಇವತ್ತಿನ ದಿನ ನಮ್ಮ ನರೇಂದ್ರ ಮೋದಿಜಿ ಅವರು ಅವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ನಿಮಿತ್ತವಾಗಿ ಎಲ್ಲ ಒಂದು ಬಡವರಿಗೆ ಒಂದ ಬಹುಮಾನ ಒಂದ ಅಂದ್ರ ಒಂದು ಉಡುಗೊರೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ನರೇಂದ್ರ ಮೋದಿಜಿ ಅವರಿಂದ ಎಷ್ಟೋ ಒಂದು ಬಡ ಕುಟುಂಬಗಳಿಗೆ ಒಂದ ಸಾಂತ್ವನ ಆಗಿದೆ, ಅವ್ರಿಗೆ ಒಂದು ಖುಷಿ ಆಗಿದೆ. ಯಾಕಪ್ಪ ಅಂದ್ರ ಎಷ್ಟು ಜಿ ಎಸ್ ಟಿ ಅನ್ನು ಬಂದ್ ಮಾಡಿದ್ರಲ್ಲ, ಅದೊಂದು ನಮ್ಗೆ ಎಲ್ಲರಿಗೂ ಹೆಮ್ಮೆ ಅಂತ ಹೇಳ್ಬೋದು. ಯಾಕಂದ್ರೆ ಜ- ಒಂದು ಸಾಮಾನ್ಯ ಜನತೆಯ ಕೂಡ ಇವತ್ತಿನ ದಿನ ಒಂದ ವಿ ಐ ಪಿ ಜೀವನ ಒಂದು ಸಾಗಿಸ್ಬೇಕಂದ್ರ ಅವ್ರ ಜಿ ಎಸ್ ಟಿ ಕಡಿಮೆ ಅದರಿಂದ ಎಲ್ಲರಿಗೂ ಅನುಕೂಲ ಆಗಿದೆ. ಎಲ್ಲರೂ ಎಲ್ಲ ನಮ್ಮ ದೇಶ ಸಮೃದ್ಧವಾಗಲಿ ಅಂದು ನಮ್ಮ ನರೇಂದ್ರ ಮೋದಿ ಅವರು ಸಾಕಷ್ಟು ಪ್ರಯತ್ನ ಮಾಡ್ತಿದ್ದಾರೆ. ಅವರಿಗೆ ದೇವರ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂದು ನಮ್ಮ ಇಡೀ ಭಾರತ ಜನತೆ ಅವರಿಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇವೆ.
ಭಾರತದ ಸಾರ್ವಜನಿಕ, ಭಾರತದ ಪ್ರಜೆಗಳಿಗೆ ಇವತ್ತು ದುರ್ಗಾಷ್ಟಮಿ ದಸರೆಯ ಹಬ್ಬ ಹಬ್ಬದ ಪ್ರಯುಕ್ತವಾಗಿ ನಮ್ಮ ನೆಚ್ಚಿನ ಪ್ರಧಾನಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಏನ್ ಮಾಡಿದಾರಪ್ಪ ಅಂತಂದ್ರ, ದೇಶದ ಮಧ್ಯಮ ವರ್ಗ ಮತ್ತು ಬಡವರ ಕಾಳಜಿಯನ್ನು ವಹಿಸುವಂತ ವಹಿಸುವ ಮೂಲಕ ಇವತ್ತು ಜಿ ಎಸ್ ಟಿ ಕಡಿಮೆ ಮಾಡಿ ಕಾಡು ಮಾಡುವುದ ಜೊತೆಗೆ ಇವತ್ತು ಜನಸಾಮಾನ್ಯರಿಗೆ ದಿನಬಳಕೆ ವಸ್ತುಗಳ ಬೆಲೆಯಲ್ಲಿ ದಿಢೀರನ್ನೇ ಕಡಿಮೆ ಮಾಡುವ ಕಡಿಮೆ ಮಾಡುವ ನಿಟ್ಟಿನಲ್ಲಿ ಇವತ್ತು ಕಾರ್ಯಪ್ರವೃತ್ತವಾಗಿದ್ದು ಇದು ಭಾರತ ದೇಶದ ಪ್ರಜೆಗಳಿಗೆ ಹೆಮ್ಮೆಯ ವಿಷಯ ಆಗಿದೆ. ಇವತ್ತು ಏನಾಗಿತ್ತು ಅಂದ್ರೆ, ಇವತ್ತು ಪ್ರಧಾನ ಮಂತ್ರಿಯವರು ಹೇಳಿದ್ರು, ನಾವು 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 ದುರ್ಗಾಷ್ಟಮಿ ದಿವಸ ನಿಮ್ಗೆ ಸಿಹಿ ಸುದ್ದಿ ಕೊಡ್ತೇವೆ ಅಂತೇಳಿ. ಇವತ್ತು ಇಪ್ಪತ್ತೆರಡನೇ ತಾರೀಕಿನ ದಿವಸ ಇವತ್ತು ಸಿಹಿ ಸುದ್ದಿ ಕೊಡುವ ಮೂಲಕ ಜೀವನ ಕಷ್ಟಕರವಾದಂತಹ ಜೀವನವನ್ನು ಸುಲಭವಾಗಿ ಜೀವಿಸುವಂತ ನಿಟ್ಟಿನಲ್ಲಿ ಇವತ್ತು ಕಾರ್ಯಪ್ರವೃತ್ತರಾದಂತಹ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಇವತ್ತು ಭಾರತದ ಭಾರತ ಸಾರ್ವಜನಿಕ ಪರವಾಗಿ ಇವತ್ತು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಪ್ರಧಾನಮಂತ್ರಿಗಳು ಇವತ್ತು ಜನರಿಗೆ ಮಾಡಿದಂತಹ ಅನುಕೂಲದಿಂದಾಗಿ ಇವತ್ತು ಎಲ್ಲ ಜನ ಬಳಕೆ ವಸ್ತುಗಳ ಬೆಲೆಯಲ್ಲಿ ಕೂಡಲೇ ಡೌನ್ ಆಗಿರುವುದು ಹೆಮ್ಮೆಯ ವಿಷಯ. ಆ ಕಾರಣಕ್ಕಾಗಿ ಇಡೀ ಭಾರತ ದೇಶದ ಸಾರ್ವಜನಿಕ ಪರವಾಗಿ ನಮ್ಮ ನರೇಂದ್ರ ಮೋದಿಜಿ ಅವರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ ನಾನು.